ಸಖತ್ ಹುಳಿ ಹುಳಿಯಾಗಿ ಸಖತ್ತಾಗಿದೆ. ಬಟ್ ಇವಾಗ ಮಾಡ್ಕೊಂಡಾಗ ಅದು ತುಂಬ ಸ್ಪೆಷಲ್ Recipe ಅಂತ ಅನ್ಸುತ್ತೆ. ಹಾಯ್ ಫ್ರೆಂಡ್ಸ್, Ruchi Paakashaale ಚಾನಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ಫುಡ್ ಬ್ಲಾಗ್ನಲ್ಲಿ ಒಂದು ಸೂಪರ್ ಆದಂತಹ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಇದು ಒಂದು ನನ್ನ ಫೇವ್ರೆಟ್ Recipe. ಚಿಕ್ಕ ವಯಸ್ಸಿನಲ್ಲಿ ನಾವು ಊರುಗಳಿಗೆ ಹೋದಾಗ ಜಾಸ್ತಿ ತಿಂತಾ ಇದ್ವಿ. ಬಟ್ ಅವಾಗೇನು ನಮ್ಗೆ ಅಷ್ಟಾಗಿ ಅದ್ರ ಮಜಾ ಗೊತ್ತಾಗ್ತಿರ್ಲಿಲ್ಲ. ಬಟ್ ಇವಾಗ ಮಾಡ್ಕೊಂಡಾಗ ಅದು ತುಂಬ ಸ್ಪೆಷಲ್ Recipe ಅಂತ ಅನ್ಸುತ್ತೆ. ಏನಪ್ಪ ಅದು ಅಂದರೆ ನಿಂಬೆಕಾಯಿ ಖಾರ. ಸೊ ಕೆಲವರಲ್ಲಿ ನೀವು ಕೂಡ ಫಸ್ಟ್ ಟೈಮ್ ಕೇಳಿರ್ಬೋದು, ಏನಿದು ನಿಂಬೆಕಾಯಿ ಖಾರ ಅಂತ. ಸೊ ತುಂಬ ರುಚಿಯಾಗಿರುತ್ತೆ. ಆ್ಯಂಡ್ ಹುಳಿ ಯಾರೆಲ್ಲ ಇಷ್ಟಪಡ್ತೀರ ನೋಡಿ, ಅಂಥವ್ರಿಗೆ ಎಕ್ಸ್ಪೆಷಲಿ ಅಂಥವ್ರಿಗೆ ತುಂಬ ಇಷ್ಟ ಆಗತ್ತೆ. ಜಸ್ಟ್ 2 ನಿಂಬೆ ಹಣ್ಣಿದ್ರೆ ಸಾಕು, ಈಸಿಯಾಗಿ ಮಾಡಿಬಿಡ್ಬೋದು. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಈಗ ಫಸ್ಟು ಡ್ರೈ ಇಂಗ್ರೀಡಿಯೆಂಟ್ಸ್ನ ರೋಸ್ಟ್ ಮಾಡ್ಕೊಳ್ಳೋಣ. ನಾನಿಲ್ಲಿ 1 ಸ್ಪೂನಷ್ಟು ಸಾಸಿವೆನ ತಗೊಂಡಿದ್ದೀನಿ. ಈಗ ಪ್ಯಾನ್ಗೆ ಹಾಕ್ಕೊಳ್ಳೋಣ. ಹಾಗೆ ಅರ್ಧ ಸ್ಪೂನಷ್ಟು ಮೆಂತ್ಯಕಾಳು, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ. ಇದನ್ನು ಲೋ ಫ್ಲೇಮ್ನಲ್ಲಿ ಸ್ವಲ್ಪ ಚಿಟಪಟ ಅಂತ ಹೇಳಿ ಶಬ್ದ ಬರುತ್ತೆ, ಅಲ್ಲಿವರೆಗೂ ಇದನ್ನು ಹುರ್ಕೋಬೇಕು. ಫ್ರೆಂಡ್ಸ್, ಕೇಳಿಸ್ತಾ ಇದೆಯಾ? ಚಿಟಪಟ ಅಂತ ಹೇಳಿ ಶಬ್ದ ಬರ್ತಾ ಇದೆಯಲ್ವಾ? ಸೊ ಇಲ್ಲಿವರೆಗೂ ಹುರ್ಕೋಬೇಕು ಇದನ್ನು. ಚಿಕ್ಕ ವಯಸ್ಸಿನಲ್ಲಿ ಮನೆಯಲ್ಲಿ ಒಂದೆರಡು ನಿಂಬೆಹಣ್ಣು ಇಟ್ಟಿದ್ರೆ ಆ ನಿಂಬೆಹಣ್ಣು ಇಟ್ಕೊಂಡು ನಾವೇ ಮಾಡಿಬಿಡ್ತಾ ಇದ್ವಿ. ಅಷ್ಟು ಎಂದು ಈಸಿ Recipe ಇದು. ಬಟ್ ಅವಾಗೆಲ್ಲ ನಾವು ಮಿಕ್ಸಿ ಎಲ್ಲ ಯೂಸ್ ಮಾಡ್ತಿರ್ಲಿಲ್ಲ, ಈ ರುಬ್ಬಕಲ್ಲು ಇರ್ತಾ ಇತ್ತಲ್ವ, ಅದರಲ್ಲೇ ಹಾಕಿ ರುಬ್ಬಿಡ್ತಾ ಇದ್ವಿ. ನೋಡಿ, ಇಷ್ಟು ಕೆಂಪಗಾದರೆ ಸಾಕು. ಇದಾಗಿದೆ. ಈಗ ಸ್ಟೌನ್ ಆಫ್ ಮಾಡ್ಕೊಂಡ್ಬಿಡೋಣ. ಇದು ಸ್ವಲ್ಪ ತಣ್ಣಗಾಗಬೇಕು. ಅಷ್ಟರಲ್ಲಿ ನಿಂಬೆಹಣ್ಣನ್ನು ಕಟ್ ಮಾಡಿಬಿಟ್ಟು ಜ್ಯೂಸ್ನ ಸಪ್ರೇಟ್ ಮಾಡಿ ಇಟ್ಕೊಳ್ಳೋಣ.
ನಾನಿಲ್ಲಿ 2 ದೊಡ್ಡ ನಿಂಬೆಹಣ್ಣನ್ನು ತಗೊಂಡಿದ್ದೀನಿ. ಚಿಕ್ಕದಿತ್ತು ಅಂದರೆ 3 ತಗೊಳ್ಳಿ.
ನಾನು ಸ್ವಲ್ಪ ಕ್ವಾಂಟಿಟಿ ಮಾಡಿ ತೋರಿಸ್ತಾ ಇದ್ದೀನಿ, ನೀವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಕೂಡ ಮಾಡಿ ಎತ್ತಿಟ್ಕೋಬೋದು.
ನೋಡಿ, ಈ ಥರ ನಿಂಬೆ ರಸನ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಇನ್ನೊಂದು ಟಿಪ್ ಹೇಳ್ತೀನಿ ನಿಮಗೆ. ಇದು ನಿಂಬೆದು ಸಿಪ್ಪೆ ಇರುತ್ತಲ್ವ, ಸೊ ಇದನ್ನು ಬೀಸಾಕೋ ಅಗತ್ಯ ಇಲ್ಲ. ಈ ಥರ ಚಾಪಿಂಗ್ ಬೋರ್ಡ್ಗೆ ಸ್ವಲ್ಪ ಸೋಡಾ ಪುಡಿ ಹಾಕಿಬಿಟ್ಟು ರಬ್ ಮಾಡಿ ಕ್ಲೀನ್ ಮಾಡಿದ್ರೆ ಸೊ ತುಂಬಾ ಕ್ಲೀನಾಗಿ ಆಗುತ್ತೆ, ಜೊತೆಗೆ ಒಳ್ಳೆ ಅರೋಮ ಬರುತ್ತೆ. ಹಾಗೆ ನಾನು ಇದನ್ನು ವಿಧ ವಿಧವಾಗಿ ಯೂಸ್ ಮಾಡ್ಕೊಳ್ತೀನಿ. ಮತ್ತು ಅವೆನ್ ಕೂಡ ಅಷ್ಟೇ, ನಾನು ಒಂದು 15 ಡೇಸ್ಗೆ ಒಂದು ಸಲ ಸೊ ಇದನ್ನು ಚಿಕ್ಕ ಚಿಕ್ಕ ಪೀಸಸ್ ಆಗಿ ಕಟ್ ಮಾಡಿಬಿಟ್ಟು ಒಂದು ಲೋಟದಲ್ಲಿ ನೀರು ಹಾಕಿ ಅದರಲ್ಲಿ ಕಟ್ ಮಾಡಿರೋ ನಿಂಬೆಹಣ್ಣಿನ ಪೀಸ್ ಹಾಕಿಬಿಟ್ಟು ಒಂದು 2 ಮಿನಿಟ್ಸ್ ಇಟ್ಟರೆ ಆಯಿತು, ನಿಂಬೆಹಣ್ಣಿನ ಸ್ಮೆಲ್ ಬರುತ್ತೆ. ಸೊ ಬ್ಯಾಡ್ ಸ್ಮೆಲ್ ಏನಾದರೂ ಇತ್ತು ಅಂದರೆ ಅದೆಲ್ಲ ಕಂಪ್ಲೀಟಾಗಿ ಹೋಗುತ್ತೆ. ಈ ಥರ ಹೇಳ್ತಾ ಹೋದರೆ ಈ ನಿಂಬೆಹಣ್ಣಿನ ಸಿಪ್ಪೆಯಿಂದ ಸಾಕಷ್ಟು ಬಗೆಯ ರೀತಿಯಲ್ಲಿ ಯೂಸ್ ಮಾಡ್ಕೋಬೋದು. ಹಾಗಾಗಿ ಇದನ್ನು ಒಂದು ಡಬ್ಬದಲ್ಲೇ ಹಾಕಿ ಫ್ರಿಜ್ನಲ್ಲಿ ಎತ್ತಿಟ್ಕೊಳ್ತೀನಿ. ಯಾವಾಗ ಬೇಕೋ ಆವಾಗ ಈ ಥರ ಯೂಸ್ ಮಾಡ್ಕೊಳ್ತಾ ಇರ್ತೀನಿ. ಸರಿ, ಇನ್ನೇನು ಅದು ಸಾಸಿವೆ, ಜೀರಿಗೆ, ಮೆಂತ್ಯ ಹುರಿದಿದ್ವಲ್ವ, ತಣ್ಣಗಾಗಿದೆ. ಇದನ್ನ ಒಂದು ಮಿಕ್ಸಿ ಜಾರ್ಗೆ ಹಾಕೊಳ್ಳೋಣ. ಮತ್ತು ಇದಕ್ಕೆ ಬೆಳ್ಳುಳ್ಳಿ ಹಾಕ್ಕೋಬೇಕು. ನಾನಿಲ್ಲಿ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಸಿಪ್ಪೆ ಬಿಡಿಸಿಟ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕ್ತಾ ಇದ್ದೀನಿ. ಇದನ್ನು ತೀರಾ ನುಣ್ಣಗೂ ಅಲ್ಲದೆ ಸ್ವಲ್ಪ ತರ್ತರಿಯಾಗಿ ರುಬ್ಕೋಬೇಕು.
ಬೆಳ್ಳುಳ್ಳಿ ಇದಕ್ಕೆ ಸ್ವಲ್ಪ ಜಾಸ್ತಿ ಹಾಕಿದ್ರೇ ಘಾಟಾಗಿ ರುಚಿ ಚೆನ್ನಾಗಿರುತ್ತೆ.
ನೋಡಿ, ಈ ರೀತಿ ಸ್ವಲ್ಪ ತರ್ತರಿಯಾಗಿ ರುಬ್ಕೋಬೇಕು. ನಾನು ತಗೊಂಡಿರೋ ಕ್ವಾಂಟಿಟಿಗೆ 2 ಸ್ಪೂನಷ್ಟು ಖಾರದ ಪುಡಿ ಹಾಕಿದ್ರೆ ಕರೆಕ್ಟಾಗಿ ಆಗುತ್ತೆ. ನಾನು 1 ಸ್ಪೂನು ಗುಂಟೂರು ಖಾರ ಹಾಕಿದ್ದೀನಿ. ಹಾಗೆ 1 ಸ್ಪೂನಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ ಖಾರದ ಪುಡಿ ಬರುತ್ತಲ್ವ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಈಗ ನಿಂಬೆ ರಸನ ಹಾಕ್ಕೊಳ್ಳೋಣ. ಈಗ ಇದನ್ನು ಇನ್ನು ಒಂದು ಸಲ ಗ್ರೈಂಡ್ ಮಾಡ್ಕೊಂಡ್ಬಿಡೋಣ. ನೋಡಿ, ಇಷ್ಟೇ, ಫುಲ್ ಘಮ್ ಘಮ ಅಂತ ಇದೆ. ಈಗ ಈ ರುಬ್ಬಿರುವಂತಹ ಖಾರನ ಒಂದು ಬೌಲ್ಗೆ ಹಾಕ್ಕೊಳ್ಳೋಣ. ಈಗ ಇದಕ್ಕೆ ಒಗ್ಗರಣೆನ ಮಾಡ್ಕೊಳ್ಳೋಣ. ಒಂದು 2 ಟೀ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಕಾದ್ಮೇಲೆ ಒಂದು ಸ್ವಲ್ಪ ಸಾಸಿವೆ, ಅಂದರೆ ಒಂದು 1/4 ಚಮಚದಷ್ಟು, ಮತ್ತು ಸ್ವಲ್ಪ ಜೀರಿಗೆ.
ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪು. ಈಗ ಸ್ಟವ್ನ ಆಫ್ ಮಾಡ್ಕೊಂಡ್ಬಿಟ್ಟು ಈ ಒಗ್ಗರಣೆನ ಇದಕ್ಕೆ ಹಾಕೊಂಡ್ಬಿಡೋಣ. ಹಾಕಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಒಂದು 10 ನಿಮಿಷನೂ ಬೇಕಾಗೋದಿಲ್ಲ. nimbe khara ಎಷ್ಟು ಬೇಗ ಮಾಡ್ಕೋಬೋದಂತ. ಇನ್ನು ಟೇಸ್ಟ್ ಅಂತೂ ಟೇಸ್ಟ್ ಬಿಡಿ, ಆ ಅರೋಮಾಗೇನೆ ಹೊಟ್ಟೆ ತುಂಬೋಗ್ಬಿಡತ್ತೆ, ಅಷ್ಟು ಸಕ್ಕತ್ತಾಗಿದೆ.
ಇನ್ನು ಇದು ತಣ್ಣಗಾದಮೇಲೆ ಒಂದು ಏರ್ ಟೈಟ್ ಕಂಟೈನರ್ನಲ್ಲಿ ಹಾಕಿ ಸ್ಟೋರ್ ಮಾಡ್ಕೋಬಹುದು. ಯಾವಾಗ ಬೇಕೋ ಅವಾಗ ತಿನ್ಬೋದು. ಇದನ್ನು ಹೊರಗಡೆನೂ ಇಡ್ಬೋದು, ಹಾಗೆ ಫ್ರಿಜ್ನಲ್ಲೂ ಇಟ್ಕೋಬಹುದು.
ಫ್ರೆಂಡ್ಸ್, ಇನ್ನು ಟೇಸ್ಟ್ ಮಾಡೋಣವಾ? ಬಿಸಿ ಬಿಸಿ ಅನ್ನದ ಜೊತೆ ಅಂತೂ ಆಹಾ ಸಕ್ಕತ್ತಾಗಿರುತ್ತೆ. ಸೊ ರೈಸ್ ತೊಗೊಂಡಿದ್ದೀನಿ, ಅದಕ್ಕೆ ಈ nimbe khara ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ.
ನಾನಿದನ್ನು ಕಿಚಡಿ ಜೊತೆ ಮತ್ತು ಉಪ್ಪಿಟ್ಟು ಜೊತೆನೂ ಕೂಡ ಸರ್ವ್ ಮಾಡ್ತೀನಿ. ತುಂಬ ರುಚಿಯಾಗಿರುತ್ತೆ ಅದ್ರ ಜೊತೆನೂ ತಿನ್ನಲಿಕ್ಕೆ.
ಕಲರ್ ನೋಡ್ಬೋದು ಹೇಗಿದೆ ಅಂತ ನೋಡಿ. ಸಖತ್ ಹುಳಿ ಹುಳಿಯಾಗಿ ಸಖತ್ತಾಗಿದೆ. ಈಗ ಕೆಲವ್ರು ಏನು ಮಾಡ್ತಾರೆ ಗೊತ್ತಾ, ನೀವು ಎಷ್ಟೇ ಥರದ ಅಡುಗೆಗಳನ್ನ ಮಾಡಿದ್ರು ಉಪ್ಪಿನಕಾಯಿ ಕೇಳ್ತಾರೆ. ಅಂಥವ್ರಿಗೆ ಏನಾದರೂ ನೀವು ಈ Recipe ಮಾಡಿದ್ರೆ ನೀವು ಮಾಡಿರೋ ಅಡುಗೆ ಏನೂ ತಿನ್ನೋದಿಲ್ಲ, ಬರೀ ಇದರಿಂದನೇ ತಿಂದ್ಬಿಡ್ತಾರೆ. ಅಷ್ಟೊಂದು ಟೇಸ್ಟಿಯಾಗಿರುತ್ತೆ. ಒಂದೊಂದು ತುತ್ತಿಗೂ ಆಹಾ ಕಳೆದೋಗ್ಬಿಡ್ಬೇಕು, ಅಷ್ಟು ಸಖತ್ತಾಗಿದೆ. ಹುಳಿ ಹುಳಿಯಾಗಿ ಖಾರ ಖಾರವಾಗಿ ಸಖತ್ತಾಗಿದೆ ಫ್ರೆಂಡ್ಸ್. ಆ್ಯಂಡ್ ಹಾಗೆ ಇದನ್ನು ಒಂದು ಚಿಕ್ಕ ಡಬ್ಬಿಯಲ್ಲಿ ಹಾಕಿಬಿಟ್ಟು ಸ್ಟೋರ್ ಮಾಡಿ ಇಟ್ಕೋಬೋದು. ಯಾವಾಗ ಬೇಕೋ ಅವಾಗ ಸರ್ವ್ ಮಾಡ್ಬೋದು, ಕೆಡೋದಿಲ್ಲ. ನೀವು ಆರಾಮಾಗಿ ಒಂದು ತಿಂಗಳು ಇಟ್ಕೊಂಡ್ರು ಏನೂ ಆಗೋದಿಲ್ಲ. ಆದಷ್ಟು ಈ ಥರ ಸ್ವಲ್ಪ ಕಮ್ಮಿ ಕಮ್ಮಿ ಕ್ವಾಂಟಿಟಿಯಲ್ಲೇ ಮಾಡ್ಕೊಳ್ಳಿ, ಫ್ರೆಶ್ ಆಗಿ ಮಾಡ್ಕೋಬೋದು. ಆ್ಯಂಡ್ ನನಗಿವತ್ತು ತುಂಬ ಕ್ರೇವಿಂಗ್ಸ್ ಇತ್ತು, ಇದು ತಿನ್ಬೇಕು ತಿನ್ಬೇಕಂತ, ಹಾಗಾಗಿ ಮಾಡಿಕೊಂಡೆ. ಇನ್ನು ನಮಗೆ ಚಿಕ್ಕ ವಯಸ್ಸಿನಲ್ಲಿ ಈ Recipe ಯಾಕೆ ಸ್ಪೆಷಲ್ ಅನ್ನಿಸ್ತಾ ಇರಲಿಲ್ಲ ಅಂದರೆ, ಅವಾಗ ಚಿಕ್ಕ ವಯಸ್ಸಿನಲ್ಲಿ ಸಿಕ್ಕಾಪಟ್ಟೆ ಹುಳಿ ತಿಂತಾಯಿದ್ವಿ. ಚಿಕ್ಕ ಮಕ್ಳು ಅಷ್ಟೇ ಅಲ್ವಾ, ತುಂಬ ಹುಳಿ ಇಷ್ಟಪಟ್ಟು ತಿಂತಾರೆ. ಬಟ್ ನಮ್ಮ ಟೈಮ್ನಲ್ಲಿ, ಬಟ್ ಈಗಿನ ಕಾಲದ ಮಕ್ಳಿಗೆ ಅಷ್ಟಾಗಿ ಇಷ್ಟ ಆಗಲ್ಲ. ನಮಗೆ ಮಾವಿನಕಾಯಿ, ನಲ್ಲಿಕಾಯಿ, ಹುಣಸೆಹಣ್ಣು ಇದೆಲ್ಲ ಹೋಗಿ ಗಿಡಗಳಿಂದ ಹೊಡ್ಕೊಂಡು ಬಂದು ತಿಂತಾಯಿದ್ವಿ.
ಹಾಗಾಗಿ ನಮಗೆ ಅದೆಲ್ಲ ಸ್ಪೆಷಲ್ ಅನ್ಸೋದು, ಇದೆಲ್ಲ ಅಷ್ಟಾಗಿ ಏನು ಅನ್ಸಲ್ಲ, ಯಾಕೆಂದರೆ ಮನೇಲಿ ಇರೋದಲ್ವಾ, ಹಾಗಾಗಿ. ಬಟ್ ಇವಾಗ ಇದೇ ಅಮೃತ, ಅಷ್ಟು ರುಚಿಯಾಗಿದೆ. ಸೊ ಒಂದ್ಸಲ ಟ್ರೈ ಮಾಡಿ ನೋಡಿ. ಸೊ ಇವತ್ತಿನ ನನ್ನ ಫುಡ್ ವ್ಲಾಗ್ ಇದಾಗಿತ್ತು. ಸೊ ನೀವು ಟ್ರೈ ಮಾಡಿದರೆ ಹೇಗಿತ್ತು ಈ Recipe ಅನ್ನೋದನ್ನು ಕಾಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಸೊ ಇವತ್ತಿನ ಈ ಫುಡ್ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.